ಎಲ್ಲರಿಗೂ ನಮಸ್ಕಾರ. ನನ್ನ ತುಂಬ ಸ್ಟೂಡೆಂಟ್ಸ್ ಕೇಳ್ತಾ ಇದ್ದಿದ್ದು ಏನು ಅಂತಂದರೆ, ಮೇಡಮ್ ನಾನು ಓದ್ತಾ ಇದ್ದೀನಿ, ನಮ್ಮನೇಲಿ ತುಂಬ ಕಷ್ಟ ಇದೆ, ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಓದ್ಲಾ ಹೇಗೆ, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತಾಯಿದ್ರು. ಕೆಲವರು ನಾನು ಜಾಬ್ ಮಾಡ್ಕೊಂಡು ಓದ್ತಾ ಇದ್ದೀನಿ, ಕ್ಲಿಯರ್ ಆಗುತ್ತಾ ಇಲ್ವಾ ಅಂತಲೂ ಕೇಳ್ತಾಯಿದ್ರು. ಈ ಒಂದು ವಿಷಯನ ಎಲ್ಲರ ಜೊತೆ ಶೇರ್ ಮಾಡೋದ್ರಿಂದ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂದರೆ, ನಿಮಗೆ ನೀವೇ ಅರ್ಥ ಮಾಡ್ಕೊಳ್ಳಿ. ಇವಾಗ ನಾವು ಎಕ್ಸಾಂಪಲ್ ಸ್ಟೂಡೆಂಟ್ಸ್ ಲೈಫಲ್ಲಿ ಇದ್ದಾಗ ಡಿಗ್ರಿ ಮಾಡ್ತಾ ಇರ್ತೀವಿ. ಡಿಗ್ರಿ ಮಾಡೋದನ್ನ ಈಗ ನೆನೆಸ್ಕೊಳ್ಳಿ, ಏನಂತ ಹೇಳ್ತೀರಾ ನೀವು? ಡಿಗ್ರಿ ಮಾಡುವಾಗ ಚೆನ್ನಾಗಿ ಓದ್ಬಿಟ್ಟಿದ್ರೆ ಟೈಮ್ ವೇಸ್ಟ್ ಮಾಡ್ದಿದ್ದಂಗೆ ಇವತ್ತು ಈ ಕಷ್ಟ ಇರ್ತಿತ್ತ ನನಗೆ ಅಂತೀವ ಇಲ್ವಾ ನಾವು? ಓಕೆ ಫೈನ್, ಒಂದು 2 ಇಯರ್ಸ್ ಬ್ಯಾಕು ಡಿಗ್ರಿ ಯಾವಾಗಾದರೂ ಮಾಡಿರಲಿ, 2 ಇಯರ್ಸ್ ಬ್ಯಾಕಿಂದ ನೆನೆಸ್ಕೊಳ್ಳಿ. ಅವಾಗ ಚೆನ್ನಾಗಿ ಓದಿದರೆ ಒಳ್ಳೆ ಪೋಸ್ಟಲ್ಲಿ ಇರ್ತಿದ್ದೆ. ಇವಾಗ ಯಾರು ಚಿಕ್ಕ ಚಿಕ್ಕ ಪೋಸ್ಟಿಗೆ ಹೋಗಿದ್ದೀವೋ ಅವರೆಲ್ಲ ಅಂದ್ಕೊಳ್ಳೋದೇ ಹಿಂಗೆ, ಒಂದೇ ಸಲ ನಾನು ಒಳ್ಳೆ ಪೋಸ್ಟಿಗೆ ಓದಬೇಕಾಗಿತ್ತು, ನಾನು ಸಡನ್ಲಿ ಬಂದುಬಿಟ್ಟೆ ಚಿಕ್ಕ ಪೋಸ್ಟಿಗೆ, ಇಲ್ಲಿ ಟೈಮೇ ಸಿಗ್ತಾ ಇಲ್ಲ ಓದೋದಕ್ಕೆ ಅಂತ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಯಾರು ಈ ಥರ ಚಂಚಲ ಮನಸ್ಸು ಇಟ್ಕೊಂಡಿದ್ದೀರೋ, ಅಂದರೆ ಕಷ್ಟ ಇದೆ, ಫ್ಯಾಮಿಲಿ ಸಪೋರ್ಟ್ ಇಲ್ಲ. ಫ್ಯಾಮಿಲಿ ಸಪೋರ್ಟ್ ಏನಕ್ಕಿರಲ್ಲ ಅಂದರೆ, ಅವರಿಗೆ ನಮ್ಮ ಒಂದು ಈ ಗೌರ್ಮೆಂಟ್ ಸೆಕ್ಟರಲ್ಲಿ ನಾವೇನು ಸಿವಿಲ್ ಸರ್ವೀಸಿಗೆ ಓದ್ತಾ ಇದ್ದೀವೋ ಅವರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರಲ್ಲ. ಅವ್ರಿಗೆ ಗೊತ್ತಿರೋದೊಂದೇ, ಓಕೆ SLC ಮಾಡಿಸ್ಬೇಕು, PUC, degree, ಅದಾದ ತಕ್ಷಣ ಒಂದು ಜಾಬು, ಅಷ್ಟು ಬಿಟ್ಟರೆ ಅವ್ರಿಗೆ ಪಾಪ ತಂದೆ ತಾಯಿ ಓದಿಲ್ಲ ಅಂದರೆ ಅವ್ರಿಗೇನು ಗೊತ್ತಿರಲ್ಲ. ನಂದು ಡಿಗ್ರಿ ಪಾಸಿಂಗ್ ಆಗಿ 2017 ಆಯಿತು. ಆವಾಗ 18 1 ಇಯರ್ ಫುಲ್ ಓದಿದೆ, 19ರಲ್ಲಿ ನಂದು ಪ್ರಿಸನ್ ಡಿಪಾರ್ಟ್ಮೆಂಟಲ್ಲಿ ಆಗಿದ್ದು. ಆ 1 ಇಯರ್ ನನ್ನ ಏನು ಮಾಡ್ತೀಯಾ, ಏನು ಮಾಡ್ತೀಯ, ಇನ್ನೂ ಎಷ್ಟು ದಿನ ಓದ್ತೀಯಾ, ಇನ್ನೂ ಎಷ್ಟು ದಿನ ಓದ್ತೀಯಾ, ಯಾಕಂದ್ರೆ ಪಾಪ ಅವ್ರಿಗೆ ಗೊತ್ತಿರಲ್ಲ. ಆದ್ದರಿಂದ ನಿಮಗೆ ಹೇಳ್ತಿದ್ದೀನಿ, ಫ್ಯಾಮಿಲಿ ಸಪೋರ್ಟ್ ಇದರಲ್ಲಿ ಇರಬೇಕು ಅನ್ನೋದು ಮೂರ್ಖತನ. ಏನೋ ಸ್ವಲ್ಪ ಓದಿದರೆ, ಯಾರಾದರೂ ಒಬ್ಬರು ಹೇಳಿದರೆ ಹಿಂಗೆಲ್ಲ ಇರುತ್ತೆ, ಇದಕ್ಕೆಲ್ಲ ಹಿಂಗೆ ಓದಬೇಕು, ಇಷ್ಟು ವರ್ಷ ಆಗುತ್ತೆ ಆ ಸಿಲೆಬಸ್ ಮುಗ್ಸೋಕ್ಕೆ, ಆ ಥರ ಏನೋ ಇನ್ಫಾರ್ಮೇಷನ್ ಗೊತ್ತಿದ್ದು ಸ್ವಲ್ಪ ನಾಲೆಡ್ಜ್ ಇದೆ ಅಂತ ಅಂದರೆ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದು ಇಲ್ಲದೆ ನೀವು ಇಲ್ಲ ನನಗೆ ಸಪೋರ್ಟ್ ಬೇಕು, ಫ್ಯಾಮಿಲಿ ಸಪೋರ್ಟ್ ಯಾವಾಗಲೂ ಇರಬೇಕು ಅನ್ನೋದು it's impossible. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಅದನ್ನ ಮೈಂಡಿಂದ ಫಸ್ಟ್ ತೆಗ್ದಾಕ್ಬಿಡಿ, ಓಕೆನಾ? ನೆಕ್ಸ್ಟು ಪಾರ್ಟ್ ಟೈಮ್ ಜಾಬ್ ಮಾಡಲ ಮೇಡಮ್ ಅಂತಾರೆ. ನೀವು ಪಾರ್ಟ್ ಟೈಮ್ಗೆ ಹೋಗ್ತೀನಿ ಅಂದರೂ ಮಿನಿಮಮ್ 6 ಅವರ್ಸ್ ಬೇಕು. ಮಿನಿಮಮ್ ನಿಮಗೆ ಬರೀ 2 ಅವರ್ಸ್ 3 ಅವರ್ಸಿಗೆ ಎಲ್ಲೂ ಮಾಡಲ್ಲ. ಏನೋ ನಾನು ಟೈಪಿಂಗಲ್ಲಿ ಏನಾದರೂ ಸ್ಪೀಡ್ ಇದ್ದೀನಿ ಯಾವತ್ತಾದರೂ, ಅಥವಾ ಕಂಪ್ಯೂಟರ್ ನಾಲೆಡ್ಜ್ ಇದೆ, ಆ ಥರದವ್ರಿಗೆ ಏನೋ ಏನೋ ಆನ್ಲೈನಲ್ಲಿ ಏನಾದರೂ ಸಿಕ್ಕರೂ ಸಿಗ್ಬೋದು. ಅದು ಬಿಟ್ಟರೆ ನಾನು ಆಫ್ಲೈನಲ್ಲಿ ಎಲ್ಲಾದರೂ ಹೋಗ್ತಿದ್ದೀನಿ, ಕೆಲವರು ಇದಕ್ಕೆಲ್ಲ ಹೋಗ್ತಾರೆ, ಮಾಲಲ್ಲೆಲ್ಲ ವರ್ಕ್ ಮಾಡೋಕ್ಕೆ, ಅದಕ್ಕೆಲ್ಲ ಅಲ್ಲೆಲ್ಲ ಟಯರ್ಡಾಗಿ ಬಂದು ಇಲ್ಲಿ ನಾನು ಎಫೆಕ್ಟಿವಾಗಿ ಓದ್ತೀನಿ ಅಂದರೆ ಆಗಲ್ಲ. ನೀವೇನು 1 ಇಯರಲ್ಲಿ ಸ್ಟ್ರಗಲ್ ಮಾಡಿ ಓದೋದನ್ನ ನೀವು 3 ಇಯರ್ಸ್ ಎಕ್ಸ್ಪ್ಯಾಂಡ್ ಮಾಡಬೇಕಾಗುತ್ತೆ. ಆದ್ದರಿಂದ ಅದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ನಾನು ಏನು ಮಾಡಬೇಕು ಅಂತ ಹೊರಟಿದ್ದೀನಿ ಅದು ನಮಗೆ ಕ್ಲಾರಿಟಿ ಇರಬೇಕು. ಅದ್ರ ಮಧ್ಯ ನೀವು ಏನೇ ನೆನೆಸ್ಕೊಳ್ಳಿ, ಪಾಸ್ಟ್ ಲೈಫಲ್ಲಿ ನಿಮ್ಗೆ ಎಷ್ಟೇ ಕಷ್ಟ ಸುಖ ಇದ್ರೂ ಆ ಲೈಫ್ ಚೆನ್ನಾಗಿತ್ತು ಅನಿಸುತ್ತೆ. ಯಾವತ್ತಾದರೂ ಅನಿಸಿದ್ಯಾ ಈ ಲೈಫ್ ಚೆನ್ನಾಗಿದೆ, ಆ ಲೈಫ್ ಚೆನ್ನಾಗಿಲ್ಲ ಅಂತ? ಇಲ್ಲ. ಸ್ಟೂಡೆಂಟ್ ಲೈಫೇ ಆಗಿರಲಿ, ಯಾವುದೇ ಆಗಿರಲಿ, ಅವಾಗೆ ತುಂಬ ಚೆನ್ನಾಗಿತ್ತಪ್ಪ.
ಅಂತ ಅಂತೀವ ಇಲ್ವಾ? ಆದ್ದರಿಂದ ಯಾವುದೇ ಕಾರಣಕ್ಕೂ ಈ ಒಂದು ಮೂಮೆಂಟ್ನ ನಮ್ಮ ಲೈಫಲ್ಲಿ ಯಾವಾಗ ಯಾವ್ಯಾವ ಮೂಮೆಂಟ್ ಇರುತ್ತೋ, ಆ ಏಜಲ್ಲಿ ಆ ಒಂದು ರೆಸ್ಪಾನ್ಸಿಬಿಲಿಟಿ ಏನಿರುತ್ತೋ, ಇವಾಗ ಎಕ್ಸಾಂಪಲ್ ಒಂದು 35 ಆದಮೇಲೆ ಓದೋಕ್ಕಾಗಲ್ಲ ಅಲ್ವಾ? ಇವಾಗ ಏನು ಒಂದು 25ಇಂದ 30 ಒಳಗೆ ನಮಗೇನೋ ಒಂದು ಚಾನ್ಸ್ ಕೊಟ್ಟಿರ್ತಾರೆ, ತಂದೆ ತಾಯಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಥವಾ ಡಿಗ್ರಿ ಪಾಸ್ಔಟ್ ಆದ ತಕ್ಷಣವೇ ಆ ಟೈಮಲ್ಲೇ ಓದ್ಬಿಡಿ, ಆಯಿತಾ? ನಾನು 35ಅಲ್ಲಿ ಓದ್ತೀನಿ ಅಂದರೆ ಯಾವಾಗ ರೈಟ್ಸೇ ಇರಲ್ಲ ನಮಗೆ. ಅವಾಗ ನಾವು ಜಾಬ್ ಮಾಡ್ತಾನೆ ಇರಬೇಕಾಗಿರುತ್ತೆ, ಮ್ಯಾರೇಜು, ಮಕ್ಕಳು, ಅದು ಇದಂತ ಬಂದುಬಿಡುತ್ತೆ. ಸೊ ಓದೋ ಟೈಮಲ್ಲಿ ಫೋಕಸ್ ಮಾಡಿ ಓದಿ. ನಾನು ಪಾರ್ಟ್ ಟೈಮ್ ಜಾಬ್ಗೆ ಹೋಗ್ತೀನಿ, ಕಷ್ಟ ಇದೆ, ಕಷ್ಟ ಇದ್ದೇ ಇರುತ್ತೆ. ಒಂದು ಇಲ್ಲಿ ಏನಂತ ಅಂದರೆ ಪ್ರತಿದಿನ ನಮಗೆ ಜೋಶ್ ಸಿಗಲ್ಲ ಓದೋದಕ್ಕೆ. ನಿಜ ಹೇಳ್ತೀನಿ, ಸಪೋರ್ಟ್ ಅಂತೂ ತುಂಬ ಕಡಿಮೆ ಇರುತ್ತೆ. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ಮನಸ್ಸನ್ನ ಬೇರೆ ಕಡೆ ಇಲ್ಲ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅವೆಲ್ಲದಕ್ಕೂ ತಲೆ ಕೊಡದೆ, ಜಸ್ಟ್ ಯಾವಾಗಾದರೂ ಎಕ್ಸಾಮ್ ಆಗಲಿ ಯಾವುದಾದ್ರೂ ಒಂದು ಜಾಬಲ್ಲಿ ನಾನು ಆ ಒಂದು ಲೀಸ್ಟಲ್ಲಿ ಇರ್ತೀನಿ ಅನ್ನೋದನ್ನ ಮೈಂಡ್ ಫಿಕ್ಸ್ ಮಾಡಿಕೊಂಡು ಪ್ರತಿದಿನ ಓದಿ, ಅವಾಗ ಪಕ್ಕ ಸಕ್ಸಸ್ ಆಗ್ತೀರಾ. ನೀವು ಚಂಚಲ ಮನಸ್ಸಿಟ್ಕೊಂಡು ಓದಿದರೆ ಡೆಫಿನೆಟ್ಲಿ ಹೇಳ್ತೀನಿ, ನಿಮ್ಮ ರಿಸಲ್ಟು ಲೇಟಾಗಿ ಸಿಗ್ತಾ ಹೋಗುತ್ತೆ ಅಷ್ಟೇ, ಓಕೆನಾ? ಇದನ್ನ ತುಂಬ ಸ್ಟೂಡೆಂಟ್ಸ್ ನಾನು ಕೇಳೋರು, ಅದಕ್ಕೋಸ್ಕರ ಎಲ್ಲರಿಗೂ ಓವರಾಲಾಗಿ ನಾನೊಂದು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ನೆಕ್ಸ್ಟು ಕೆಲವರು ಪೇಷನ್ಸ್ ಹೇಗೆ ಇನ್ಕ್ರೀಸ್ ಮಾಡ್ಕೋಬೇಕು, ನಮಗೆ ಪೇಷನ್ಸೇ ಇಲ್ಲ, ಪ್ರತಿ ಸಲನೂ ಸಡನ್ ಸಡನ್ ಡಿಸಿಷನ್ ತೊಗೋತೀನಿ ಅಂತಾರೆ. ಆ ಒಂದು ವಿಷಯ ಹೇಗೆ ಹೇಳ್ತೀನಿ ಅಂತಂದರೆ, ನೀವೇನೇ ಮಾಡಿ ಇನ್ನೊಬ್ರ ಹತ್ರ ಸ್ವಲ್ಪ ನಗ್ತಾ ಮಾತಾಡಿ, ಮತ್ತು ಒಂದು ಕಾನ್ಫಿಡೆಂಟಾಗಿ ಮಾತಾಡಿ. ನೀವೇನೇ ಆಗಿರಲಿ, ಇನ್ಕಮ್ ಇರಬೇಕು, ಹಂಗೆ ಸ್ಯಾಲ್ರಿ ಇರಬೇಕು, ಹಿಂಗೆ ಅದೇನು ಬೇಡ. ಯಾರಾದರೂ ಒಬ್ರು ಸಿಕ್ಕರಾ ಶೇಕ್ ಹ್ಯಾಂಡ್ ಮಾಡಿ, ಕಾನ್ಫಿಡೆಂಟಾಗಿ ಮಾತಾಡಿ. ಅವಾಗ ಮತ್ತು ನೀವು ಪ್ರತಿದಿನ ಹೇಗೆ ಬದುಕಬೇಕಂತಿದ್ದೀರೋ ಅದನ್ನ ಒಂದು ಅದಕ್ಕೆ ಎನರ್ಜಿ ಕೊಡಿ. ನಾನು ಇವಾಗ ಎಕ್ಸಾಂಪಲ್ ನೆಗೆಟಿವ್ ಥಾಟಲ್ಲಿ ಬದುಕ್ತಾ ಇರ್ತಾರೆ ಕೆಲವು, ಥೋ ಏನಪ್ಪ ಹಿಂಗಿದೆ ಹಂಗಿದೆ, ನನ್ನ ಸಕ್ಸಸ್ಸೇ ಸಿಗ್ತಿಲ್ಲ, ಆದರೆ ಇಷ್ಟು ಡೆವಲಪ್ ಆಗಿ ಲೈಫ್ ಕಾನ್ಫಿಡೆಂಟಾಗಿ ಮಾತಾಡ್ತಾ, ಯಾರೇ ನಿಮ್ಮ ಹತ್ರ ಮಾತಾಡುವಾಗೂ ಬರೀ ಪಾಸಿಟಿವ್ ಮಾತಾಡ್ತಾ ಇದ್ದರೆ ಡೆಫಿನೆಟ್ಲಿ ಹೇಳ್ತೀನಿ, ನಿಮಗೆ ಗೊತ್ತಿಲ್ಲದೆ ಒಂಥರ ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ಏನೇ ಮೆಂಟಲಿ ಇದು ನೆಗೆಟಿವ್ ಥಾಟ್ ರಿಲೇಟೆಡ್ ಆಗಿರ್ಬೋದು, ಏನೇ ಇದ್ರೂ ನಾನು ನಿಮಗೆ ಕಮೆಂಟ್ ಹಾಕಿ, ನಾನು ಅದಕ್ಕೆ ರಿಲೇಟೆಡ್ ವೀಡಿಯೋ ಮಾಡ್ತೀನಿ. Thank you.